ಈ ದಿನ ಏನು ನಮ್ಮ ಕೋಲಾರ ನಗರದಲ್ಲಿ ಅಂದೇಳಿದ್ರೆ ಬಸ್ SST ಅಂತಕ್ಕಂಥ ಬಸ್ಸು ಅವ್ರಿಗೆ ರೂಟು ಪರ್ಮಿಟ್ ಕೊಟ್ಟಿರ್ತಕ್ಕಂಥದ್ದು. ಏನು ನಮ್ಮ ಇದರಲ್ಲಿ ಏನು ಕ್ಲಿಯರಾಗಿ ಕಾಣಿಸ್ತೈತೆ, ಇದು ರೂಟು ಮ್ಯಾಪ್, ಇದು ಅವ್ರು ಕೊಟ್ಟಿರ್ತಕ್ಕಂಥ ಪರ್ಮಿಟು. ಎಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ನಮ್ಮ ಗಾಂಧಿನಗರದ ಹತ್ರ ಮಣಿಗೆಟ್ ರಸ್ತೆ, ಕಾಮದೇನಹಳ್ಳಿ, ಇರಗಸಂದ್ರ, ಕೆಂಬೋಡಿ, ವಡಗೂರು, ಅರಲಕುಂಟೆ, ಹರಟಿ, ಕಾರಳ್ಳಿ, ಬಂಗಾರಪೇಟೆ, ಆಮೇಲೆ ಆ ಕಡೆಯಿಂದ ಅಮರಾವತಿ ಲೇಔಟು, ದೇಶಹಳ್ಳಿ, ಅಜ್ಜಿಪ್ನಹಳ್ಳಿ ಈ ಮಾರ್ಗ ಹೋಗಿ ಮತ್ತು ಅಶೋಕ್ ನಗರ, ಈ ರೀತಿಯಲ್ಲಿ ಕ್ಯಾಸಂಬಳ್ಳಿ ಈ ಮಾರ್ಗ ಹೋಗಿ ಲಾಸ್ಟ್ ಹೋಗೋದು ಗಾಂಡ್ಲಹಳ್ಳಿಗೆ ಸೇರಬೇಕಾಗಿರ್ತಕ್ಕಂಥದ್ದು SST route permit ಕೊಟ್ಟಿರ್ತಕ್ಕಂಥದ್ದು. ಇವರು ಓಡಿಸ್ತಕ್ಕಂಥದ್ದು SST ಇವರು ಬಸ್ಸು ಕೋಲಾರ, ಬಂಗಾರಪೇಟೆ ಮತ್ತು KGF ಈ ರೀತಿಯಲ್ಲಿ KGFಯಿಂದ ಕೋಲಾರ, ಕೋಲಾರಿಂದ KGF. ಅಲ್ಲೇನಿದೆ ಇದು ಒಂದು ಆಲದ ಮರದ ಹತ್ರ ಬಂದು ಆಲದ ಮರದ ಕಡೆಯಿಂದ ನಮ್ಮ ಕೋಲಾರಕ್ಕೆ ಮಾರ್ಗವಾಗಿ ಹೋಗ್ತಕ್ಕಂಥದ್ದು. ಈ ರೀತಿಯಲ್ಲಿ ಅವರು ಓಡಿಸ್ಕೊಳ್ತಾ ಇದ್ದಾರೆ. ಇದಿರ್ತಕ್ಕಂಥದ್ದು ರೂಟು ಪರ್ಮಿಟ್ ಕೊಟ್ಟಿರೋದು ಒಂದು ರೀತಿಯಲ್ಲಾದರೆ ಅವರು ಓಡಿಸ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಓಡಿಸ್ತಾ ಇದ್ದಾರೆ. ಆದ್ದರಿಂದ ಈ ರೂಟು ಏನು ಪರ್ಮಿಟ್ ಕೊಟ್ಟಿದ್ದಾರೋ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು RTO ಅವರು ಮತ್ತು ಪೊಲೀಸವರು ಈ ಕೂಡಲೇ ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವತ್ತು ಸಾರ್ವಜನಿಕರು ಇವತ್ತು ಓಡಾಟಕ್ಕೆ ತುಂಬ ತೊಂದರೆ ಆಗ್ತೈತೆ. ಸಾರ್ವಜನಿಕರು ಅವರ ಒಂದು ಮಾರ್ಗದಲ್ಲಿ ಬರ್ತಕ್ಕಂಥ ಬಸ್ಸುಗಳು ಸುಗಮವಾಗಿ ಹೋಗಿ ಸುಗಮವಾಗಿ ಬರಬೇಕಂತ ಹೇಳ್ತಕ್ಕಂಥ ಒಂದು ಆ ರೂಟ್ ಪರ್ಮಿಟ್ ಕೊಟ್ಟರೆ ಇವರು ಯಾವ ರೀತಿಯಲ್ಲಿ ಓಡಿಸ್ತದೆ ಅಂದರೆ ಪರ್ಮಿಟ್ ಕೊಟ್ಟಿರೋದು ಒಂದಾದರೆ ಓಡಿಸ್ತಕ್ಕಂಥದ್ದು ಒಂದು ರೂಟ್ ಓಡಿಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಇವರು ರೂಟು ಬಸ್ಸನ್ನ ಪರ್ಮಿಟ್ ಕ್ಯಾನ್ಸಲನ್ನು ಮಾಡಿ, ಇಲ್ಲಾಂದ್ರೆ ಹೇಳಿದ್ರೆ ಓಡಿಸೋದಕ್ಕೆ ಕರೆಕ್ಟಾಗಿರ್ತಕ್ಕಂಥ ರೂಟ್ ಏನು ಕೊಟ್ಟಿದ್ದಾರೆ ಆ ರೂಟ್ ಮೇಲೆ ಹೋಗಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತೊಮ್ಮೆ ಮುಗ್ದೊಮ್ಮೆ ನಾನು ಈ ಇಂಥ ಒಂದು ಕೊಟ್ಟಿರ್ತಕ್ಕಂಥ ರೂಟ್ಗಳನ್ನ ಕ್ಯಾನ್ಸಲೇಷನ್ ಮಾಡಬೇಕು. ಮತ್ತು RTO ಅವರು ಕೂಡ ಇದನ್ನು ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಇಂಥ ಬಸ್ ಮೇಲೆ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಬೇಕು. ಪೊಲೀಸರು ಕೂಡ ಬಸ್ಸುಗಳನ್ನ ಇದನ್ನು ನಾನು ಇಂಥ ಬಸ್ಸುಗಳನ್ನ ತಡಿಬೇಕನ್ನೇ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸಾರ್ವಜನಿಕರಿಗೆ ಅನನುಕೂಲ. ಇವತ್ತು ಬಸ್ಸುಗಳ ಕಡೆಯಿಂದ ಇವತ್ತು ಬಸ್ಸು ಸರಿಯಾದ ಸಮಯಕ್ಕೆ ಬಸ್ಸುಗಳು ಬರ್ತಾ ಇಲ್ಲ. ಹಾಗಾಗಿ ಪ್ರೈವೇಟ್ ಬಸ್ಸುಗಳು ಒಳ್ಳೆಯ ಕೊಟ್ಟಿರ್ತಕ್ಕಂಥ ರೂಟಲ್ಲೇ ಹೋಗ್ಬೇಕು. ಅವರು ರೂಟ್ ಬಿಟ್ಟು ಬೇರೆ ರೂಟಲ್ಲಿ ಹೋದರೆ ಇವ್ರನ್ನ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಾಗಿ ಇವತ್ತು ಏನು ಪ್ರೈವೇಟ್ ಬಸ್ಸುಗಳು ಇವತ್ತು ಅವರು ಪರ್ಮನೆಂಟ್ ರೂಟ್ ಇರ್ತಕ್ಕಂಥವರು ಅವರು ಆ ಮಾರ್ಗದಲ್ಲಿ ಬರೋರಿಗೆ ಸರ್ಕಾರಕ್ಕೆ ಇವರು ಏನು ಟ್ಯಾಕ್ಸ್ ಕಟ್ಟಬೇಕು ಕಟ್ತಾ ಇದ್ದಾರೆ. ಹಾಗಾಗಿ ಇವ್ರು ಕಟ್ತಕ್ಕಂಥ ಟ್ಯಾಕ್ಸು ಈ ರೂಟಲ್ಲಾದರೆ ಅವ್ರು ಕಟ್ಟತಕ್ಕಂಥದ್ದು ಟ್ಯಾಕ್ಸು ಅವರು ಮಾರ್ಗಗಳು ಯಾವ ರೀತಿಯಲ್ಲಿ ಅದ್ರ ಕೊಟ್ಟರೆ ಸರ್ಕಾರಕ್ಕೂ ಭಾಳ ಒಳ್ಳೇದಾಗ್ತೈತೆ, ಸಾರ್ವಜನಿಕರಿಗೂ ಭಾಳ ಒಳ್ಳೇದಾಗ್ತೈತೆ. ಇಂಥವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅಂದೇಳಿ ನಾನು ಇವತ್ತು ಏನು ಈ ಬಸ್ಸುಗಳು ಅವ್ರನ್ನ ಕರೆಸಿ ಅವ್ರನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅತಿ ಶೀಘ್ರದಲ್ಲಿ ಒಂದು ಸಭೆ ನಡೆಸಿ RTOನ ಕರೆಸಿ ಒಂದು ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂದ್ರೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ.